ಪ್ರಕೃತಿ ಮಾತೆಗೆ ಮೊದಲ ಗೌರವ ಸಲ್ಲಬೇಕು. ಬೆಳಗ್ಗೆ ನೀವು ಪ್ರಭಾತ್ ಫೇರಿಗೆ ಹೊರಟಾಗ ಮಳೆ ಹನಿ ಸುರಿತಾ ಇತ್ತು. ಬರುವಾಗಲೂ ಕೂಡ ಮತ್ತೆ ಮಳೆ ಶುರುವಾಯಿತು. ನಮ್ಮ ಜೊತೆಗಿದ್ದಂಥವರು ಛತ್ರಿಯನ್ನ ಹಿಡಿಲಿಕ್ಕೆ ಬಂದರು. ಇಷ್ಟೆಲ್ಲ ಮಕ್ಕಳು ಛತ್ರಿ ಇಲ್ಲದೆ ಹೋಗುವಾಗ ಮೇಷ್ಟ್ರುಗಳಾಗ್ಲಿ ನಾವಾಗ್ಲಿ ಛತ್ರಿ ಹಿಡ್ಕೊಂಡು ಹೋಗೋದು ಎಷ್ಟರ ಮಟ್ಟಿಗೆ ಸರಿ? ಆ ಛತ್ರಿಯನ್ನ ಬಿಟ್ಟು ಬಿಡಿ ಅಂತ ಬಿಡಿಸಿದ್ವಿ. ಪ್ರಕೃತಿ ವರ ಕೊಡ್ತು. ಬಹುಶಃ ಪ್ರಕೃತಿಯಿಂದ ವರ ಪಡ್ಕೊಳ್ಳುವಂಥದ್ದು ನಮ್ಮ ಬದುಕಿನ ವಿಧಾನವನ್ನ ಅವಲಂಬಿಸಿದೆ. ಪ್ರಕೃತಿಯನ್ನ ಸಂರಕ್ಷಣೆ ಮಾಡಿದರೆ ಅದು ನಮ್ಮ ಸಂರಕ್ಷಣೆಯನ್ನ ಮಾಡುತ್ತೆ. ಪ್ರಕೃತಿಯನ್ನ ನಾಶ ಮಾಡಿದರೆ ನಮ್ಮ ನಾಶವೂ ಕೂಡ ಕಟ್ಟಿಟ್ಟ ಬುತ್ತಿ. ಈ ನೆಲೆಯಲ್ಲಿ ಸುಮಾರು 300 ವರ್ಷಗಳ ಕಾಲ ಭಾರತ ಆಂಗ್ಲರ ಕಪಿಮುಷ್ಟಿಯಲ್ಲಿ ಸಿಲುಕಿತ್ತು. ನಮ್ಮ ಅನೇಕ ಜನ ಹಿರಿಯರು, ಹೋರಾಟಗಾರರು, ಸಾಮಾನ್ಯ ಜನರು ಕೂಡ ಸ್ವಾತಂತ್ರ್ಯವನ್ನ ಪಡಿಲಿಕ್ಕಾಗಿ ತನು ಮನ ಧನಗಳನ್ನ ಸಮರ್ಪಿಸಿದರು. ಅದರ ಸತ್ಫಲವಾಗಿ 1947 ಆಗಸ್ಟ್ 15ರಂದು ಭಾರತ ಸ್ವಾತಂತ್ರ್ಯವನ್ನ ಪಡ್ಕೊಳ್ತು. ಸ್ವಾತಂತ್ರ್ಯವನ್ನ ಪಡೆದ ನಂತರ ಸಾಕಷ್ಟು ಸುಧಾರಣೆ ಕೂಡ ನಮ್ಮ ದೇಶದಲ್ಲಿ ಆಗಿದೆ. ಹಾಗೇನೆ ಅಷ್ಟೇ ಅನಾಹುತಗಳು ಕೂಡ ಆಗ್ತಾ ಇವೆ. ಏನು ಅನಾಹುತಗಳು, ಏನು ಒಳ್ಳೆಯದು, ಈ ಪ್ರಶ್ನೆಯನ್ನು ನಾವು ಹಾಕ್ಕೊಂಡ್ರೆ, ಮೊದಲನೇದಾಗಿ ಶಿಕ್ಷಣ ಮಟ್ಟ ಸುಧಾರಣೆ ಆಗಿದೆ, ರಸ್ತೆಗಳು ಸುಧಾರಣೆ ಆಗಿವೆ, ತಾಂತ್ರಿಕವಾಗಿ ಪ್ರಗತಿಯಾಗಿದೆ. ಆದರೆ ನೈತಿಕ ಮಟ್ಟ ಕುಸಿತಾ ಇದೆ. ಜವಾಬ್ದಾರಿಯನ್ನ ಅನೇಕರು ಜಾರಿಕೊಳ್ತಾ ಇದ್ದಾರೆ. ಹೊತ್ತು ಬಂದಂತೆ ಕೊಡೆ ಹಿಡಿಯುವಂತ ಪ್ರವೃತ್ತಿ ಹೆಚ್ಚಾಗ್ತಾ ಇದೆ. ನಿಜವಾದ ಅರ್ಥದಲ್ಲಿ ಸ್ವಾತಂತ್ರ್ಯ ಅಂತಂದ್ರೆ ಸ್ವೇಚ್ಛೆ ಅಲ್ಲ, ಅದೊಂದು ಜವಾಬ್ದಾರಿ. ಆ ಜವಾಬ್ದಾರಿ ಸರಿಯಾಗಿ ನಿರ್ವಹಿಸದೇ ಇದ್ರೆ ಗಳಿಸಿದ ಸ್ವಾತಂತ್ರ್ಯವನ್ನ ಮತ್ತೆ ನಾವು ಉಳಿಸ್ಕೊಳ್ಳಿಕ್ಕೆ ವಿಫಲರಾಗ್ತಾ ಇದೆ. ಈ ನೆಲೆಯಲ್ಲಿ ನಮ್ಮ ಹಿರಿಯರು ಯಾವ ರೀತಿಯ ಹೋರಾಟ, ತ್ಯಾಗ ಮಾಡಿದ್ರೋ ಅದನ್ನು ಮತ್ತೆ ನಾವು ಸ್ಮರಣೆ ಮಾಡಿಕೊಂಡು ನಮ್ಮ ಬದುಕನ್ನು ಸ್ವಲ್ಪ ಆದರೂ ಸುಧಾರಣೆ ಮಾಡಿಕೊಳ್ಳುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಮೊದಲನೇದೇ ನಾವು ಪರಿಸರ ಅಂತ ಹೇಳಿದ್ವಿ. ನಮ್ಮ ಸುತ್ತಮುತ್ತ ಇರುವಂಥ ಪರಿಸರವನ್ನು ಸರಿಯಾಗಿ ಕಾಪಾಡಿಕೊಂಡ್ರೆ ನಾವೆಲ್ಲರೂ ಕೂಡ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಐತೆ. ಪರಿಸರ ಕಾಪಾಡ್ಕೊಳ್ಳೋದು ಅಂದ್ರೆ ಏನು? ಮೊದಲನೇದಾಗಿ ನಮ್ಮಲ್ಲಿರುವಂಥ ವನ ಸಂಪತ್ತನ್ನು ಹಾಳಾಗದ ಹಾಗೆ ಉಳಿಸ್ಕೊಳ್ಳುವಂಥದ್ದು. ಹೆಚ್ಚು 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 ಗಿಡ ಮರಗಳನ್ನು ಬೆಳೆಸಿ ಸಂರಕ್ಷಿಸುವಂಥದ್ದು, ಇದು ಮೊದಲನೇ ಕರ್ತವ್ಯ ಆಗಬೇಕಾಗಿದೆ. ಎರಡನೇದು, ನಮ್ಮಲ್ಲಿ ಅನೇಕ ಸಂಪನ್ಮೂಲಗಳಿದಾವೆ. ಆದರೆ ಆ ಸಂಪನ್ಮೂಲಗಳನ್ನು ಹಿತವಾಗಿ ಮಿತವಾಗಿ ಬಳಸ್ಕೊಳ್ಳೋದ್ರ ಬದಲಾಗಿ ಆರ್ಥಿಕ ದಾಹ ಹೆಚ್ಚಾಗಿ ಗಣಿಗಾರಿಕೆ ಮಿತಿಮೀರಿ ಹೋಗ್ತಾ ಇದೆ. ಅಷ್ಟೇ ಅಲ್ಲ, ನಮ್ಮ ಭೂಮಿಯನ್ನು ಕೂಡ ಮಾರಾಟ ಮಾಡುವಂಥ ಭೂಗಳ್ಳರು ಜಾಸ್ತಿ ಆಗ್ತಾ ಇದ್ದಾರೆ. ಇನ್ನು ನಮ್ಮ ಜಲದ ಸಂರಕ್ಷಣೆ ಎಷ್ಟು ಆಗಬೇಕಾಗಿತ್ತೋ ಅದು ಆಗ್ತಾ ಇಲ್ಲ. ಅಷ್ಟೇ ಅಲ್ಲ, ಸುತ್ತಮುತ್ತ ವಾತಾವರಣವನ್ನು ಶುಚಿಯಾಗಿಟ್ಕೊಳ್ಳುವಲ್ಲಿ ವಿಫಲರಾಗ್ತಾ ಇದೆ. ನಾವು ಕೆಲವು ವಿದೇಶಗಳಿಗೆ ಹೋದಾಗ ಅಲ್ಲೇ ನೋಡಿದಾಗ ಮತ್ತೆ ನಮ್ಮ ದೇಶಕ್ಕೆ ಬಂದಾಗ ಏನಾದರೂ ಸುಧಾರಣೆ ಮಾಡಬೇಕು ಅಂತ ಪ್ರಯತ್ನ ಪಟ್ಟರೂ ಕೂಡ ಅದು ಫಲವನ್ನು ಕೊಡ್ತಾ ಇಲ್ಲ. ವಿದೇಶಗಳಲ್ಲಿ ಎಲ್ಲೂ ಕೂಡ ಒಂದು ಪೀಸ್ ಪೇಪರ್ ಬೀಳಲ್ಲ. ಅವರ ರಸ್ತೆಗಳಾಗಲಿ, ಅವರ ಮನೆಯ ಸುತ್ತಮುತ್ತ ಆಗಲಿ ಎಷ್ಟು ಸ್ವಚ್ಛತೆಯನ್ನು ಕಾಪಾಡ್ಕೊಳ್ತಾರೆ. ನಾವು ಯಾಕೆ ಆ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ? ನಮಗೆ ಮೊದಲನೇದಾಗಿ ಸಂಕಲ್ಪ ಶಕ್ತಿಯ ಕೊರತೆ ಇದೆ. ನಾವು ಆಲೋಚನೆ ಮಾಡಬೇಕು, ನಮ್ಮ ಸುತ್ತಮುತ್ತ ಏನಾದರೂ ಬಿದ್ದಿದ್ರೆ ಅದನ್ನು ತೆಗೆದು ಡಸ್ಟ್ಬಿನ್ಗೆ ಹಾಕಬೇಕು ಅನ್ನುವಂಥ ಚಿಂತನೆ. ಅಲ್ಲಿ ಏನಾದರೂ ತಿಂದರೆ ಆ ಜನ ತಿಂದು ವೇಸ್ಟ್ ಆಗಿದ್ದನ್ನು ಅಲ್ಲಲ್ಲೇ ಬಿಸಾಕಲ್ಲ, ಬದಲಾಗಿ ಎಲ್ಲಿ ಡಸ್ಟ್ಬಿನ್ ಇದೆಯೋ ಅಲ್ಲಿ ಮಾತ್ರ ಹಾಕ್ತಾರೆ. ಇಲ್ಲ ಅಂತಂದರೆ ತಮ್ಮ ಬ್ಯಾಗ್ನಲ್ಲೇ ಇಟ್ಕೊಳ್ತಾರೆ. ಈ ಪ್ರಜ್ಞೆ ನಾವಿವತ್ತು ಪಡ್ಕೊಳ್ಬೇಕಾಗಿದೆ. ಎಲ್ಲಿಯೂ ಕೂಡ ಹೊಲಸಾಗದ ಹಾಗೆ ಅವ್ರು ನೋಡ್ಕೊಳ್ತಾರೆ. ಆ ಹಿನ್ನೆಲೆಯಲ್ಲಿ ನಾವು ನಮ್ಮ ಅಧ್ಯಾಪಕರಿಗಾಗಲಿ, ವಿದ್ಯಾರ್ಥಿಗಳಿಗಾಗಲಿ, ಸಾರ್ವಜನಿಕರಿಗಾಗಲಿ ಹೇಳುವಂಥದ್ದು, ಮೊದಲು ನಮ್ಮ ಸುತ್ತಮುತ್ತ ವಾತಾವರಣವನ್ನು ಸ್ವಚ್ಛವಾಗಿಟ್ಕೊಳ್ಳೋಣ. ಅದರಿಂದ ನಮ್ಮ ಆರೋಗ್ಯ ಕೂಡ ಸುಧಾರಣೆ ಆಗುತ್ತೆ. ಮಾಲಿನ್ಯ ಹೆಚ್ಚಾಯಿತು ಅಂತಂದರೆ ಅದು ದೈಹಿಕ ಅನಾರೋಗ್ಯಕ್ಕೂ ಕೂಡ ಕಾರಣ ಆಗುತ್ತೆ. ಈ ನೆಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡೋದು ಅಂತಂದರೆ ಕೇವಲ ಹಾಡುಗಳನ್ನು ಹೇಳೋದಾಗ್ಲಿ, ಭಾಷಣ ಮಾಡೋದಾಗ್ಲಿ, ಅಥವಾ ಇನ್ಯಾವುದೋ ನೃತ್ಯ ಮಾಡೋದಾಗ್ಲಿ ಇಷ್ಟಕ್ಕೆ ಸೀಮಿತವಾಗದೆ ಅವುಗಳನ್ನು ಉಳಿಸ್ಕೊಂಡು ನಮ್ಮ ಶುದ್ಧಿಯನ್ನು ಕಾಪಾಡ್ಕೊಳ್ಬೇಕು. ಆ ಶುದ್ಧಿ ಅನ್ನುವಂಥದ್ದು ಮಾನಸಿಕವಾಗಿ ಆಗಿರಬೇಕು, ಬೌದ್ಧಿಕವಾಗಿ ಆಗಿರಬೇಕು ಮತ್ತು ಬಾಹ್ಯವಾಗಿ ಇರಬೇಕು. ಈ ರೀತಿಯ ಶುದ್ಧಿಯನ್ನು ಕಾಪಾಡಿಕೊಂಡ್ರೆ ನಮ್ಮ ನಾಡು ನಿಜಾರ್ಥದಲ್ಲಿ ಸ್ವಾತಂತ್ರ್ಯವನ್ನು ಪಡೆದದ್ದು ಸಾರ್ಥಕ ಆಗುತ್ತೆ. ಅದರ ಜೊತೆಯಲ್ಲೇನೆ ನಮ್ಮಲ್ಲಿ ಏನು ಅನೇಕ ರೀತಿಯ ಅನಾಚಾರಗಳು ನಡೀತಾ ಇದ್ದಾವೆ, ಭ್ರಷ್ಟಾಚಾರ ಇದೆ, ಇವುಗಳನ್ನು ಹೋಗಲಾಡಿಸುವಂಥ ಸಂಕಲ್ಪವನ್ನು ನಾವು ಮಾಡಬೇಕು, ನಮ್ಮ ನಾಡಿನ ನೇತಾರರು ಮಾಡಬೇಕು. ಈಗ ನೋಡ್ತಾ ಇದ್ದೀರಿ, ಯಾರೋ ಏನೋ ಮಾಡಿದ್ರು ಅಂತ ಹೇಳಿ ಅವ್ರ ಮೇಲೆ ತನಿಖೆ ಮಾಡ್ತಾ ಇದ್ರೆ ಮತ್ತೆ ಕೆಲವರು ಅವ್ರನ್ನ ಪ್ರೋತ್ಸಾಹ ಮಾಡುವಂಥ ಜನ ಇದ್ದಾರೆ. ಆದರೆ ಒಂದನ್ನು ನಾವು ಗಮನಿಸಬೇಕು. ಆಂಗ್ಲ ಭಾಷೆಯಲ್ಲಿ ಒಂದು ನುಡಿಗಟ್ಟಿದೆ, God sees the truth but wait ಅಂತ. ಸತ್ಯ ಏನು ಅನ್ನೋದನ್ನ ದೇವ್ರು ನೋಡ್ತಾನಂತೆ, ಅದರ ತಕ್ಷಣ ಶಿಕ್ಷೆ ಕೊಡೋದಲ್ಲ, ಕಾಯ್ತಾನೆ. ಆದರೆ ಒಂದಲ್ಲ ಒಂದು ದಿನ ಶಿಕ್ಷೆ ಕಾದಿರುತ್ತೆ. ಈಗಾಗಲೇ ನೀವು ನೋಡಿದಿರಿ, ನಮ್ಮ ನಾಡಿನಲ್ಲಿ ಅನೇಕ ಜನ ರಾಜಕೀಯ ನೇತಾರರು ಸೆರೆಮನೆ ಸೇರಿದ್ದನ್ನು, ಅದು ಅವರ ಅನೈತಿಕತೆಯ ಕಾರಣದಿಂದಾಗಿ ಜೀವನ ಪರ್ಯಂತ ಜೈಲುಗಳಲ್ಲಿ ಕೊಳೆಯುವಂತಹ ಸ್ಥಿತಿಯನ್ನು ತಂದುಕೊಳ್ತಾ ಇದ್ದಾರೆ. ಇನ್ನು ನಮ್ಮ ಚಲನಚಿತ್ರ ಕ್ಷೇತ್ರ ಏನಾಗಿದೆ ಅಂತ ನೀವು ನೋಡ್ತಾ ಇದ್ದೀರಿ. ಅಲ್ಲೂ ಕೂಡ ಜವಾಬ್ದಾರಿಯನ್ನ ನಿರ್ವಹಿಸದೆ ಏನೇನೋ ಕುಕೃತ್ಯಗಳನ್ನು ಮಾಡಿ ಹಣದಿಂದ ನಾವು ಹೊರಗೆ ಬರ್ತೇವೆ ಅಂತ ಭಾವಿಸ್ಕೊಳ್ತಾರೆ. ಆದರೆ ಕಾನೂನು ಎಲ್ಲರಿಗೂ ಒಂದೇ. ಸುಪ್ರೀಂ ಕೋರ್ಟ್ ಇದೆ, ಹೈಕೋರ್ಟ್ ಇದೆ, ಅವೆಲ್ಲವೂ ಕೂಡ ನಿಯಂತ್ರಣವನ್ನು ಹೇರುವ ಪ್ರಯತ್ನವನ್ನು ಮಾಡ್ತಾ ಇದ್ದವು. ಅದರ ಫಲವಾಗಿಯೇ ಇವತ್ತು ನಾವು ಬಹಳ ಚೆನ್ನಾಗಿ ಬದುಕ್ತಾ ಇದ್ದೇವೆ, ದುಡ್ಡಿದೆ, ಕಾನೂನನ್ನು ಕೊಳ್ತೇವೆ ಅನ್ನುವಂಥವ್ರು ಕೂಡ ಮತ್ತೆ ಸೆರೆಮನೆಯನ್ನು ಸೇರುವಂಥ ವಾತಾವರಣ ನಿರ್ಮಾಣ ಆಗಿರೋದನ್ನ ಮಾಧ್ಯಮಗಳ ಮೂಲಕ ನೀವು ನೋಡಿದಿರಿ. ಇವೆಲ್ಲವೂ ಕೂಡ ನಮಗೆ ಪಾಠವನ್ನು ಕಲಿಸ್ಬೇಕು. ನಮ್ಮಲ್ಲಿರುವಂಥ ಅನಾಚಾರಗಳನ್ನು ನಾವಾಗಿನೇ ದೂರ ತಳ್ಳಿ, ಮನುಷ್ಯ ತಪ್ಪು ಮಾಡ್ಬೋದು, ಆದರೆ ಮಾಡಿದ ತಪ್ಪನ್ನು ತಿದ್ಕೊಳ್ಳಿಕ್ಕೆ ಅವಕಾಶ ಇದೆ. ತಿಳಿದೋ ತಿಳಿಯದೆಯೋ ತಪ್ಪು ಮಾಡಿದಾಗ ಯಾರಾದರೂ ತಿಳಿಸಿದಾಗ ಅದನ್ನು ತಿದ್ಕೊಂಡ್ರೆ ನಾವು ಮನುಷ್ಯರಾಗ್ತೀವಿ. ತಿದ್ಕೊಳ್ಳದೆ ಇದ್ರೆ ರಾಕ್ಷಸರಿಗಿಂತ ಕೀಳಾಗ್ತಾ ಇದೆ. ಭಾರತ ಸ್ವಾತಂತ್ರ್ಯ ಪಡೆದಿರುವಂಥದ್ದು ಕೇವಲ ರಾಜಕೀಯ ಸ್ವಾತಂತ್ರ್ಯ ಅಲ್ಲ. ನಾವು ಪದೇ ಪದೇ ಹೇಳುವ ಹಾಗೆ ನಮ್ಮಲ್ಲಿ ನೈತಿಕ ಸ್ವಾತಂತ್ರ್ಯ ಇರಬೇಕು, ಧಾರ್ಮಿಕ ಸ್ವಾತಂತ್ರ್ಯ ಇರಬೇಕು, ಸಾಂಸ್ಕೃತಿಕ ಸ್ವಾತಂತ್ರ್ಯ ಇರಬೇಕು. ಇವೆಲ್ಲವೂ ಇದ್ದಾಗ ಮಾತ್ರ ಮನುಕುಲ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಹೊರಗಡೆ ನಾವು ನೋಡಲಿಕ್ಕೆ "We have best face for the photographer" ಅಂತ ಹೇಳ್ತಾರೆ. ಯಾರಾದರೂ ಫೋಟೋ ತೆಗಿತಾನೆ ಅಂತಂದ್ರೆ ಹಸನ್ಮುಖಿಯಾಗಿ ಕುತ್ಕೊಳ್ಳುವಂಥದ್ದು. ಆದರೆ ನಮ್ಮ ಒಳಮುಖಗಳು ಅದೆಷ್ಟು ಕ್ರೌರ್ಯದಿಂದ ಹುಲಿ, ಕರಡಿ, ಸಿಂಹಗಳನ್ನು ಅಡಗಿಸ್ಕೊಂಡಿದ್ದಾವೋ ಗೊತ್ತಿಲ್ಲ. ಈ ನೆಲೆಯಲ್ಲಿ ಲೋಕ ಬದಲಾವಣೆ ಆಗಲಿ ಅನ್ನೋದಕ್ಕಿಂತ ನಾವು ಬದಲಾವಣೆ ಆಗುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕಾಗಿದೆ. ಬಸವಣ್ಣವರು 12ನೇ ಶತಮಾನದಲ್ಲೇ ಹೇಳಿದರು, ಲೋಕದ ಡೊಂಕ ನೀವೇ ಕಿತ್ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರು ಮೆಚ್ಚ ಅಂತ. ಇದರರ್ಥ ಇಷ್ಟೇ, ಇನ್ನೊಬ್ಬರ ದೋಷಗಳನ್ನು ತಿದ್ದಬಾರದು ಅಂತ ಅಲ್ಲ. ಮೊದಲು ನಮ್ಮ ದೋಷಗಳನ್ನು ನಾವು ತಿದ್ಕೊಂಡ್ರೆ, ನಾವು ಸರಿಯಾದರೆ ಇನ್ನೊಬ್ಬರಿಗೆ ಹೇಳುವಂಥ ನೈತಿಕ ಹಕ್ಕು ನಮಗೆ ಬರುತ್ತೆ ಅನ್ನುವಂಥದ್ದು. ಯಾಕೆ ಇವತ್ತು ನಾವು ಬುದ್ಧ, ಬಸವ, ಗಾಂಧಿ, ಯೇಸು, ಪೈಗಂಬರ್ ಇಂಥ ಮಹನೀಯರನ್ನ ಸ್ಮರಣೆ ಮಾಡ್ಕೊಳ್ತೇವೆ ಅಂತಂದ್ರೆ, ಅವರು ಕೇವಲ ಆದರ್ಶಗಳನ್ನು ಬೋಧನೆ ಮಾಡಲಿಲ್ಲ, ಸಾಧಿಸಿದ್ರು. ಸಾಧನೆಯ ಮೂಲಕ ಸಮಾಜಕ್ಕೆ ಒಂದು ಶಕ್ತಿಯನ್ನು ತಂದುಕೊಟ್ರು. ಆ ಕೆಲಸ ಇವತ್ತು ಸಾಮಾನ್ಯರಿಂದ ಅಸಾಮಾನ್ಯರು ಕೂಡ ಮಾಡಬೇಕಾಗಿದೆ. ಅವ್ರು ಮಾಡಲಿ, ಇವ್ರು ಮಾಡಲಿ ಅಂತ ಹೇಳಿ ಇನ್ನೊಬ್ಬರ ಕಡೆಗೆ ಬೆರಳು ಮಾಡಿ ತೋರಿಸದೆ, ನಾನು ಮಾಡ್ತೇನೆ ಅನ್ನುವಂಥ ಸಂಕಲ್ಪ ಸ್ವೀಕಾರ ಮಾಡಿದರೆ ಸಮಾಜದಲ್ಲಿ ಪರಿವರ್ತನೆಯನ್ನು ತರಲಿಕ್ಕೆ ಸಾಧ್ಯ. ಇಷ್ಟು ಮಾತುಗಳನ್ನು ಸಾಂಕೇತಿಕವಾಗಿ ಹೇಳ್ತಾ, ಪ್ರಕೃತಿ ನಿಜವಾದ ಅರ್ಥದಲ್ಲಿ ವರವನ್ನ ಕೊಟ್ಟಿದೆ. ಇದರಿಂದನೇ ನಾವು ಅರ್ಥ ಮಾಡ್ಕೊಳ್ಬೇಕು, ಪರಿಸರ ಪ್ರಕೃತಿ ಯಾವಾಗಲೂ ಕೂಡ ನಮಗೆ ಬೆಂಬಲ ನಿಲ್ಲುತ್ತೆ. ಆದರೆ ನಾವು ಅದನ್ನು ಉಳಿಸಿಕೊಳ್ಳುವಲ್ಲಿ ವಿಫಲರಾಗ್ತಾ ಇದ್ದೀವಿ. ಹಾಗೆ ವಿಫಲರಾಗದೆ ನಮ್ಮ ಸುತ್ತಮುತ್ತ ಇನ್ನು ಮುಂದಾದರೂ ನಾವು ವಿದ್ಯಾರ್ಥಿಗಳಿಗೆ, ಅಧ್ಯಾಪಕರಿಗೆ ಹೇಳುವಂಥದ್ದು, ಎಲ್ಲೋ ಪೇಪರ್ಗಳನ್ನ ಹಾಕದೆ ಅಥವಾ ಈ ಗುಟ್ಕ ಹಾಕಿ ಉಗುಳ್ಕೊಳ್ಳದೆ, ಇನ್ನೇನೇನೋ ಹೊಲಸು ಮಾಡದೆ, ಮೊದಲು ನಮ್ಮ ಶಾಲಾ ಆವರಣವನ್ನ, ಮಠದ ಆವರಣವನ್ನ ಸ್ವಚ್ಛವಾಗಿಟ್ಕೊಳ್ಳುವಂಥ ಪ್ರಾಮಾಣಿಕ ಪ್ರಯತ್ನವನ್ನ ನೀವೆಲ್ಲರೂ ಮಾಡಬೇಕು. ಯಾರಾದರೂ ಇಲ್ಲಿ ಬಂದಾಗ ಪರವಾಗಿಲ್ಲ, ಎಷ್ಟು ಶುಚಿತ್ವವನ್ನ ಇಲ್ಲಿ ಅವರು ಕಾಪಾಡ್ಕೊಂಡಿದ್ದಾರೆ ಅನ್ನುವಂಥ ಭಾವನೆ ಅವರಿಗೆ ಬರುವ ರೀತಿಯಲ್ಲಿ ನಿಮ್ಮ ದೈಹಿಕ ಶುಚಿತ್ವವೂ ಬೇಕು, ಬಾಹ್ಯ ಶುಚಿತ್ವವೂ ಬೇಕು. ಅದನ್ನ ಕಾಪಾಡಿಕೊಂಡ್ರೆ ಈ 79ನೇ ಸ್ವಾತಂತ್ರ್ಯೋತ್ಸವನ್ನ ಆಚರಣೆ ಮಾಡ್ತಾ ಇರುವಂಥದ್ದು ಸಾರ್ಥಕ ಆಗುತ್ತೆ. ಇಲ್ಲಿಂದನೇ ನಾವು ಸಂಕಲ್ಪವನ್ನು ಮಾಡಬೇಕು. ಒಂದು ವರ್ಷದುದ್ದಕ್ಕೂ ಮುಂದಿನ ವರ್ಷ ಮತ್ತೇನು ಸ್ವಾತಂತ್ರ್ಯ ದಿನಾಚರಣೆ ಬರುತ್ತೋ ಅಲ್ಲಿಯವರೆಗೂ ಇವತ್ತು ಆಡಿದಂಥ ಮಾತುಗಳನ್ನು ಮತ್ತೆ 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 ನೆನಪು ಮಾಡ್ಕೊಳ್ತಾ ನಮ್ಮ ನಮ್ಮ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸಬೇಕು. ಆ ಜವಾಬ್ದಾರಿ ಅಂದ್ರೇನು? ಒಬ್ಬ ವಿದ್ಯಾರ್ಥಿ ಅಂತಂದ್ರೆ ಶ್ರದ್ಧೆಯಿಂದ ಶಾಲೆಗೆ ಬರುವಂಥದ್ದು, ಓದೋ ಅಂಥದ್ದು, ತಮ್ಮ ಸುತ್ತ ಇರುವಂತಹ ಪರಿಸರವನ್ನ ರಕ್ಷಣೆ ಮಾಡುವಂಥದ್ದು. ಅದೇ ಕೆಲಸವನ್ನ ಒಬ್ಬ ಅಧ್ಯಾಪಕ ತಾನು ಏನು ಓದಬೇಕು ಅದನ್ನ ಮೊದಲು ಓದ್ಕೊಳ್ಬೇಕಾಗತ್ತೆ. ಮಕ್ಕಳಿಗೆ ಹೇಗೆ ಹೇಳಬೇಕು ಅನ್ನುವಂಥ ಚಿಂತನೆಯನ್ನ ಮಾಡಿ ಅಗತ್ಯ ಇರುವಂಥದ್ದನ್ನ ಮಾತ್ರ ಹೇಳುವಂಥ ಒಂದು ಕಲೆಯನ್ನ ಆ ವ್ಯಕ್ತಿ ಕರಗತ ಮಾಡ್ಕೊಳ್ಬೇಕಾಗತ್ತೆ. ಹೀಗೆ ಪ್ರತಿಯೊಬ್ಬರು ತಮ್ಮ ತಮ್ಮ ಜವಾಬ್ದಾರಿಯನ್ನ ಸರಿಯಾಗಿ ನಿರ್ವಹಿಸಿದ್ರೆ ನಮ್ಮ ನಾಡು ಮತ್ತೆ ಶರಣರ ನಾಡಾಗ್ಲಿಕ್ಕೆ, ಮತ್ತೆ ಇಲ್ಲಿ ಕಲ್ಯಾಣವನ್ನ ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಂಥ ವಾತಾವರಣವನ್ನ ನಾವೆಲ್ಲರೂ ಸೇರಿ ಕಲ್ಪಿಸಿಕೊಳ್ಳೋಣ ಅಂತ ಹಾರೈಸಿ ಎಲ್ಲರಿಗೆ ಶುಭವನ್ನ ಕೋರಿ ಮಾತುಗಳನ್ನ ಮುಕ್ತಾಯಗೊಳಿಸ್ತೇವೆ.